ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡುವಂಥದ್ದು ಮಕ್ಕಳ ಭಾಗ್ಯ ಇಲ್ದಿರೋವಂಥವ್ರಿಗೆ ಅಥವಾ ಏನೋ ಒಂದು ಸಮಯ ನಮಗೆ ಬೇಡ, ಈಗ ಮುಂದೆ ನಾವು ಒಂದು ಸ್ವಲ್ಪ ದಿವಸದಲ್ಲಿ ಮಾಡ್ಕೊಳ್ತೀವಿ ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿರೋವಂಥವ್ರಿಗೆ, ಹಂಗೆ ಮಾಡ್ಕೊಂಡಾಗಿದೆ, ಆದರೂ ಈಗ ನಮಗೆ ಮಕ್ಕಳು ಬೇಕು ಅನ್ನಿಸ್ತಾ ಇದೆ, ಆದರೆ ಆಗ್ತಾ ಇಲ್ಲ. ಇನ್ನು ಕೆಲವ್ರಿಗೆ ಅಬಾರ್ಷನ್ ಮಾಡ್ಕೊಂಬಿಟ್ಟಿರ್ತಾರೆ, ಮಕ್ಕಳು ಬೇಡ ಈಗ ಸದ್ಯಕ್ಕೆ ಅಂತ ಕೆಲವು 3 ತಿಂಗಳು 2 ತಿಂಗಳಿದ್ದಾಗ ಅಬಾರ್ಷನ್ ಕೂಡ ಮಾಡಿಸ್ಕೊಂಡಿರ್ತಾರೆ. ಆಮೇಲೆ ಅದು ಮಕ್ಕಳೇ ಆಗಲ್ಲ. ಅದಕ್ಕೆ ಏನಪ್ಪ ಅಂತಂದರೆ, ದೇವ್ರು ಕೊಟ್ಟಾಗ ತಗೋಬೇಕು ಅಂತ ಹೇಳ್ತಾರೆ. ನಾವು ಕೊಟ್ಟಾಗ ನಾವು ತೊಗೊಳ್ತೀವಿ ಅಂತಲ್ಲ, ದೇವರು ಯಾವಾಗ ಕೊಡ್ತಾನೋ ಆವಾಗ ನಾವು ಬಾಚ್ಕೋಬೇಕೇ ಹೊರತು ನಮ್ಮಿಷ್ಟ ಬಂದಾಗ ನಾವು ತೊಗೊಳ್ತೀವಿ ಅಂದರೆ ಇಂಥ ತೊಂದರೆಗಳಿಗೆಲ್ಲ ಕಾರಣ ಆಗುತ್ತೆ. ಇಂಥವು ಸಾಕಷ್ಟು ನಡೀತಾ ಇದ್ದಾವೆ, ಲಕ್ಷಗಟ್ಟಲೆ ನಡೀತಾ ಇದ್ದಾವೆ. ಈಗ ಅಂಥವ್ರಿಗಾಗಿ ತೊಂದರೆಲಿದ್ದೀವಿ ನಾವು, ಈಗ ನಮಗೆ ಮಕ್ಕಳು ಬೇಕು ಅನ್ನಿಸ್ತಾ ಇದೆ, ಆದರೆ ಮಕ್ಕಳು ಆಗ್ತಾನೇ ಇಲ್ಲ, ಏನು ಮಾಡೋದು ಅನ್ನೋದಿದ್ರೆ, ಅಂದರೆ ನೀವು ವೈದ್ಯರಲ್ಲಿ ಹೋಗಿ, ವೈದ್ಯರು ಇಲ್ಲ ನೀವೆಲ್ಲ ಆರೋಗ್ಯಕರವಾಗಿದ್ದರೆ ಏನೂ ತೊಂದರೆ ಇಲ್ಲ, ಆಗ್ತವೆ ಅಂತ ಅಂದಿದ್ದಾರೆ ಅಂತ ಅಂದು, ಆದರೂ ನಮಗೆ ಆಗ್ತಾಯಿಲ್ಲ ಅನ್ನೋರು ಇದನ್ನು ಮಾಡ್ಕೊಳ್ಳಿ. ಮತ್ತು ಇನ್ನು ಕೆಲವರು ಏನಪ್ಪ ಅಂತಂದರೆ, ಗಂಡ ಹೆಂಡತಿ ಸಂಸಾರ ಸರಿಯಾಗಿರಬೇಕು, ಅವರು ಸರಿಯಾಗಿದ್ದಾಗ ಮಾತ್ರ ಮಕ್ಕಳು ಅನ್ನೋದು ಆಗಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಇದನ್ನು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ನಾವು ತಿಳ್ಕೊಳ್ಳೋಣ. ಈಗ ಇದಕ್ಕೆ ಭೋಜಪತ್ರ ತೊಗೋಬೇಕು. ಭೋಜಪತ್ರ ಎಲ್ಲ ಸಾಮಾನ್ಯವಾಗಿ ನೋಡಿರ್ತೀರ ನೀವು. ಆ ಭೋಜಪತ್ರ ತೊಗೋಬೇಕು. ಆ ಭೋಜಪತ್ರ ತೊಗೊಂಡು ನೀವು ಕೇಸರಿ ಆಗಲಿ ಅಥವಾ ಕುಂಕುಮ ಆಗಲಿ ಅಷ್ಟಗಂಧ ಆಗಲಿ ಯಾವ್ದಾದ್ರು ಈ ಮೂರಲ್ಲಿ ಯಾವ್ದಾದ್ರು ಒಂದು ತೊಗೋಬೋದು. ತೊಗೊಂಡು ತುಳಸಿ ಕಡ್ಡೀಲಿ ಅಥವಾ ಪಾರಿಜಾತ ಕಡ್ಡೀಲಿ ಈ ಕಡ್ಡಿಗಳೆಲ್ಲ ಒಂದು ಲೇಖನಿ ಥರ ಮಾಡಿ ಈ ಭುಜಪತ್ರದಲ್ಲಿ ಇದನ್ನು ಈ ರೀತಿಯಾಗಿ ಬರ್ಕೋಬೇಕು. ನೋಡಿ, ಇದು ಕೂಡ ಇಲ್ಲಿ ಶ್ರೀರಾಮನದೇ ಒಂದು ಬಂದಿದೆ. ಹಾಗಾಗಿ ಈ ರೀತಿ ನೀವು ಇದನ್ನು ಬರ್ಕೋಬೇಕು. ಬರ್ಕೊಂಡು ಆದಮೇಲೆ ಈ ಯಂತ್ರ ಒಂದು ರೆಡಿ, ಭೋಜಪತ್ರ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅದಕ್ಕೆ ಹೇಳೋ ಅಂಥದ್ದು ಇದಕ್ಕೆ ಯಾವುದು ಮಂತ್ರ ಇಲ್ಲ. ಅಂದರೆ ನೀವು ಮನಸ್ಸಲ್ಲಿ ಆ ಒಂದು ಕೌಶಲ್ಯ ದೇವಿ ಶ್ರೀರಾಮಚಂದ್ರನ ಅಖಂಡವಾಗಿ ಸ್ಮರಣೆ ಮಾಡ್ಕೋಬೇಕು. ಇದೇ ಮಂತ್ರ ಇದಕ್ಕೆ. ಆ ಕೌಸಲ್ಯ ದೇವಿ ಮತ್ತು ಶ್ರೀರಾಮನ ನೀವು ಅಖಂಡವಾಗಿ ಅವ್ರನ್ನ ನೆನೆಸ್ಕೊಂಡು ಮನಸ್ಸಿನಲ್ಲಿ ನಿಮಗೆ ಬೇಕಾದಂಥದ್ದನ್ನ, ಯಾವ ರೀತಿ ಕಷ್ಟದಲ್ಲಿದ್ದೀವಿ, ನನಗೆ ನಮ್ಮ ಒಂದು ಸಂತಾನ ಬೇಕು ನಮಗೆ ಅಂತ ನೀವು ಅಲ್ಲಿ ಮನಸ್ಸನ್ನು ತುಂಬ ಒಂದು ಇದಾಗಿ ಕೇಳ್ಕೋಬೇಕು. ಕೇಳಿಕೊಂಡು ಅದೆಲ್ಲ ಆದಮೇಲೆ ಧೂಪ ದೀಪಗಳೆಲ್ಲ ಅದಕ್ಕೆ ತೋರಿಸಿ, ನೈವೇದ್ಯ ತೋರಿಸಿ, ಅದು ದೇವ್ರದ್ದು ಒಂದು ಇದೆ ಅಲ್ವಾ, ಆಶೀರ್ವಾದ ಕೇಳ್ಕೊಳ್ಳೋಕೆ ನೀವು ಮಾಡ್ತಾಯಿರೋದು. ಹಾಗಾಗಿ ಅದನ್ನು ಒಂದು ದೇವ್ರ ಬಳಿ ಇಟ್ಟು, ನಿಮ್ಮ ಮನೆ ದೇವ್ರ ಬಳಿನೋ ನೀವು ಇಟ್ಟಂಥ ದೇವ್ರ ಫೋಟೋಗಳು ಅಥವಾ ವಿಗ್ರಹಗಳ ಬಳಿನೋ ಇಟ್ಟು ಇದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಿ ಆದಮೇಲೆ ಇದನ್ನು ಮಾಡ್ಕೊಳ್ಳೋಕ್ಕೆ, ಅಂದರೆ ಇದನ್ನು ಕಟ್ಕೋಬೇಕಾದ್ರೆ ನೀವು ಕುಮಾರಿಯರ ಹಸ್ತದಿಂದ, ಅಂದರೆ ಮದುವೆ ಆಗಿರೋಂಥ ಮಕ್ಕಳು ಕುಮಾರಿಯರು ಅಂತ ಹೇಳ್ತೀವಿ, ಅಥವಾ ವಯಸ್ಸಿಗೆ ಬರದಂಥ ಮಕ್ಕಳನ್ನು ಕೂಡ ನಾವು ಕುಮಾರಿಯರು ಅಂತಲೇ ಹೇಳ್ತೀವಿ. ಅಂಥವರ ಹಸ್ತದಿಂದ ಹೊಸ್ದಾಗಿ, ಅಂದರೆ ಶುದ್ಧವಾಗಿ ಹೊಸ್ದಾಗಿ ತರಿಸಿ ಆ ದಾರದಿಂದ ಈ ಯಂತ್ರನ ನೀವು ಕಟ್ಕೋಬೇಕು. ಕಟ್ಕೊಂಡು ನೀವು ಆ ಒಂದು ಶ್ರೀರಾಮನ ಅಥವಾ ಕೌಶಲ್ಯ ದೇವಿನ ನೆನೆಸ್ಕೊಳ್ತಾನೆ ಇರಬೇಕು. ನಿಮಗೆ ಬೇಕಾದನ್ನು ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದರೆ ನಿಮಗೆ ಖಂಡಿತವಾಗೂ ಆ ಕೌಶಲ್ಯ ದೇವಿ ಶ್ರೀರಾಮಚಂದ್ರ ನಿಮಗೆ ಮಕ್ಕಳ ಒಂದು ಭಾಗ್ಯನ ಕರುಣೆ ಮಾಡ್ತಾನೆ. ಯಾಕೆ ಸಾಕಷ್ಟು ಕೊರಗ್ತಾ ಇದ್ದೀರ, ಅವ್ರ ಕಷ್ಟಗಳು ನೋಡ್ತಾ ಇರ್ತೀವಿ ನಾವು, ಪಾಪ ಅಯ್ಯೋ ಎಲ್ಲ ಇದೆ ಮಕ್ಕಳೇ ಇಲ್ಲ, ಅಥವಾ ನಮಗೆ ಮಗು ಒಂದಿದ್ದರೆ ಸಾಕಾಗ್ತಿತ್ತು, ಯಾವ ಆಸ್ತಿ ಪಾಸ್ತಿ ಬೇಡ ಅನ್ನೋರು ಕೂಡ ಇದ್ದಾರೆ. ಅದ್ರ ಬೆಲೆ ಆವಾಗಲೇ ಗೊತ್ತಾಗೋದು. ಹಾಗಾಗಿ ಈ ರೀತಿ ಮಾಡಿ ನೀವು ಧಾರಣೆ ಮಾಡಿಕೊಂಡಾಗ ಯಾರು ಪುತ್ರವತಿ ಆಗಬೇಕು ಅಂತ ಇಷ್ಟಪಡ್ತೀರೋ ಅವರ ಕರುಳಿಗೆ ಈ ಒಂದು ಕನ್ಯಾಕುಮಾರಿಯಿಂದ, ಕನ್ಯಾ ಅಥವಾ ಕುಮಾರಿಯಿಂದ ಕಟ್ಟಿಸ್ಕೊಳ್ಳೋದ್ರಿಂದ ನೀವು ನಿಮ್ಮ ಗರ್ಭವನ್ನು ಧರಿಸ್ರಿ. ಆ ಶ್ರೀರಾಮಚಂದ್ರನಂಥ ಮಗನೇ ಒಂದು ಜನಿಸ್ತಾನೆ ಅನ್ನೋದು ಒಂದು ನನ್ನ ಒಂದು ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವು ಸಿದ್ಧಿ ಮಾಡಿಕೊಂಡು, ಇದಕ್ಕೆ ಮತ್ತೆ ಮತ್ತೆ ಹೇಳ್ತಾನೆ, ಇದಕ್ಕೆ ಯಾವುದೇ ರೀತಿ ಮಂತ್ರ ಇಲ್ಲ. ಈ ಕೌಸಲ್ಯ ದೇವಿದು ಶ್ರೀರಾಮಚಂದ್ರನ ನೀವೇ ನೆನೆಸ್ಕೊಂಡು ನೀವೇ ಆ ಮಂತ್ರನ ಹೇಳ್ಕೋಬೇಕು. ನಿಮಗೆ ಬೇಕಾದನ್ನು ಅವ್ರ ಹತ್ರ ನೀವು ಕೇಳ್ಕೊಂಡಾಗ ಅದೇ ಮಂತ್ರ ರೀತಿ ಆಗುತ್ತೆ. ಈ ರೀತಿ ಮಾಡಿ ನೀವು ಧಾರಣೆ ಮಾಡ್ಕೊಳ್ಳಿ. ಇದನ್ನು ಗೊತ್ತಲ್ವಾ, ಕುಮಾರಿಯರಿಂದ ಮಾಡ್ಕೊಳ್ಳೋ ಅಂಥದ್ದು. ಅವ್ರ ಕಡೆಯಿಂದ ಹೊಸ ದಾರ ತರಿಸಿ ಅವ್ರ ಕಡೆ ಯಂತ್ರ ಆ ಒಂದು ಮಾಡಿ ಅವ್ರ ಕಡೆ ನೀವು ಕಟ್ಟಿಸ್ಕೊಂಡಾಗ ನಿಮಗೆ ಸಂತಾನ ಅನ್ನೋದು ನಿಮಗೆ ಸಾಧ್ಯ ಆಗುತ್ತೆ. ಈ ರೀತಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಮತ್ತು ನಾನು ಮೊದಲೇ ಹೇಳಿದ್ದೀನಿ, ಇದು ನಿಮ್ಮ ವೈದ್ಯರು ಏನಾದರೂ ನಿಮ್ಮಲ್ಲಿ ಏನು ತೊಂದರೆ ಇಲ್ಲ ಆಗುತ್ತೆ ಅಂತಂದು ನಮಗೆ ಹೇಳಿದ್ದಾರೆ, ಹಾಗೆ ಎಷ್ಟು ವರ್ಷ ಆದರೂ ಈ ಥರ ಆಗ್ತಾನೆ ಇಲ್ಲ, ನಮ್ಮಲ್ಲಿ ಏನು ತೊಂದರೆನೂ ಇಲ್ಲ, ಎಲ್ಲ ವೈದ್ಯಕೀಯ ಪರೀಕ್ಷೆ ಚೆನ್ನಾಗೇ ಬಂದಿದೆ ಅಂತಂದಾಗ ನೀವು ಇದನ್ನು ತಯಾರು ಮಾಡ್ಕೊಬೋದು. ಅದೇ ರೀತಿ ಮತ್ತು ಇದಕ್ಕೂ ಕೂಡ ಅಷ್ಟೇ, ನೀವೊಬ್ಬರು ಮಾಡಿಕೊಂಡು ಹಾಕ್ಕೊಳ್ಳೋದಲ್ಲ, ಅಲ್ಲಿ ಗಂಡ ಹೆಂಡತಿ ಸಂಸಾರ ಅನ್ನೋದು ಆರೋಗ್ಯಕರವಾಗಿದ್ದಾಗ ಮಾತ್ರ ಮಕ್ಕಳು ಸಾಧ್ಯ ಆಗುತ್ತೆ.
ಇದನ್ನು ಅರ್ಥ ಆಗಿದೆ ಅಂದ್ಕೊಳ್ಳಿ ನನ್ನೆಲ್ಲ ವೀಕ್ಷಕರಿಗೂ. ಈ ರೀತಿ ಅದರ ಮಾಡಿ ನಿಮ್ಮ ಒಂದು ಕಷ್ಟಕ್ಕೆ, ನಿಮ್ಮ ಒಂದು ಸಂತಾನ ಅಪೇಕ್ಷೆ ಇದ್ದವರು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ. ಯಾವುದೇ ವಿಷಯ ಇದ್ದರೂ ನನಗೆ ಈ ಒಂದು ಇದಕ್ಕೆ ಹೆಸರೇ ಬಂದರೂ ಪುತ್ರ ಪ್ರಾಪ್ತಿ ಗರ್ಭಸಿದ್ಧಿ ಅಂತಲೇ ಹೇಳ್ತಾರೆ ಇದನ್ನು. ಶ್ರೀರಾಮನ ಮತ್ತು ಕೌಸಲ್ಯ ದೇವಿನ ಈ ರೀತಿ ಕೇಳ್ಕೊಂಡಾಗ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಮತ್ತು ಅದೇ ರೀತಿ ಒಂದು ಗ್ರಂಥದಲ್ಲಿ ಕೂಡ ಕೊಟ್ಟಿದೆ. ಇದಕ್ಕೆ ಅದೇ ರೀತಿ ನಿಮಗೆ ಆನ್ಸರ್ ಬೇಕಾದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.